ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಕಾಯಿ ಒಬ್ಬಟ್ಟು ಮಾಡುವುದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಗೋಧಿ ಹಿಟ್ಟು 1 ಕಪ್ಪು ಚೆನ್ನಾಗಿ ಕಲಸ್ಕೊತಾ ಇದ್ದೀನಿ. ಮೈದಾ ಹಿಟ್ಟೇನು ಮಿಕ್ಸ್ ಮಾಡಿಲ್ಲ, ಅದು ಗೋಧಿ ಹಿಟ್ಟಲ್ಲೇ ಸುಲಭವಾಗಿ ಮಾಡ್ಬೋದು. ಕಲಸಾಗಿದೆ. ಈಗ 2 ಲೋಟಕ್ಕೆ 5 ತುರಿ ತೊಗೊಂಡಿದ್ದೀನಿ. 1 ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ. 1 ಸ್ಪೂನು ನೀರು ಕಾಯಿಸಿದ್ದೀನಿ. ಈಗ ಇದಕ್ಕೆ ಪೌಡ್ರಿಗೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಈಗ 5 ಏಲಕ್ಕಿ ತೊಗೊಂಡಿದ್ದೀನಿ, ಪೌಡ್ರ್ ಮಾಡಿದ್ದೀನಿ, ಅದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಉಂಡೆ ಮಾಡ್ಕೊತಿದ್ದೀನಿ ಈ ಸೈಜಲ್ಲಿ. ಕಲಸಿದ್ದಂಥ ಹಿಟ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ಈಗ ತುಂಬ್ಕೋತಾ ಇದ್ದೀನಿ ಹೂರ್ಣನ. ಸ್ವಲ್ಪ ಎಣ್ಣೆ ಹಾಕಬೇಕು ಕೆಳಗಡೆ. ಮಾಡ್ತಾ ಇರೋದು ಕೆಳಗಡೆ ಮೇಲೆ ಲಟ್ಟಣಿಗೆಗೆ ಎಲ್ಲ ಹಚ್ಕೋಬೇಕು. ಈಗ ಚೆನ್ನಾಗಿ ಲಟ್ಟಿಸ್ಕೋತಾ ಇದ್ದೀನಿ, ಸ್ಮೂತಾಗಿ ಲಟ್ಟಿಸ್ಕೋತಾ ಇದ್ದೀನಿ. ಜಾಸ್ತಿ ರಫನ್ನಾಗಿ ಮಾಡ್ಕೋಬಾರ್ದು.
ಈ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ. ಈಗ ತವೆ ಕಾಯಕ್ಕಿಟ್ಟಿದ್ದೆ, ಹಾಕಿದ್ದೀನಿ. ಈಗ ಒಬ್ಬಟ್ಟು ಈ ಥರ ಬರಬೇಕು. ಬೆಂದಾಗಿದೆ, ತಿರುಗಿಸಿ ಹಾಕ್ಕೊಂಡಿದ್ದೀನಿ. ನಮ್ಮ ಕಾಯಿ ಒಬ್ಬಟ್ಟು ರೆಡಿಯಾಗಿದೆ. ಒಂದು ಸ್ಪೂನು ತುಪ್ಪ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.